ಸಹಜವಾಗಿ ಕಂಪ್ಲೀಟ್ ಆಗುತ್ತೋ ಇಲ್ವೋ ಅನ್ನೋಂಥ ಒಂದು ದೊಡ್ಡ ಕುತೂಹಲ, ಯಾಕಂದರೆ ಪರಿಸ್ಥಿತಿ ಆಗಿದೆ, ಸಹಜವಾಗಿ ಅದನ್ನು ನಾವು ಒಪ್ಕೊಳ್ಳೇಬೇಕಾಗಿರ್ತಕ್ಕಂಥ ಸಿಚುವೇಶನ್ನು. ದೊಡ್ಡ ಬಜೆಟ್ನ ಸಿನಿಮಾ, ಒಂದು ಎಷ್ಟರ ಮಟ್ಟಿಗೆ ಕನ್ನಡದ ಮಟ್ಟಿಗೆ ಇದು ದೊಡ್ಡ ಬಜೆಟ್ನ ಸಿನಿಮಾ ಆಗುವಂಥ ನಿರೀಕ್ಷೆ ಇತ್ತು. ಈಗ ಸಹಜವಾಗಿ ತಂಡದಲ್ಲಿ ಒಂದು ರೀತಿಯ ಆತಂಕ, ಏನಾಗುತ್ತೋ ಏನೋ ಅನ್ನುವಂಥದ್ದು, ಅದನ್ನ ಹೆಂಗೆ ರಿಸೀವ್ ಮಾಡ್ಕೊಳ್ತಾ ಇದ್ದೀರಿ ಅಂತ?
ಸಿ, ಅಂದರೆ ಲಾಸ್ಟ್ ಡೇ ಶೂಟ್ ಮುಗಿದ್ಮೇಲೆ ಏನು ಕಮ್ಯುನಿಕೇಷನ್ ಮಾಡಿಲ್ಲ. ಅಂದರೆ when everything settles down will all meet again and ಮುಂದುವರ್ಸೋಣ ಅನ್ನೋ ಒಂದು ಮಾತುಕತೆ ಇದೆ. ಅಂದರೆ ನನ್ನ ಹತ್ರ ಆಗಿರೋದು. ಪರ್ಸ್ನಲಿ ತಂಡದಲ್ಲಿ ಏನು ಮಾತುಕತೆ ನಡೀತಿದೆ ಅದು ಪ್ರೊಡಕ್ಷನ್ಗೆ ಬಿಟ್ಟಿರೋದು, ಪ್ರೊಡ್ಯೂಸರ್ಸು ಡೈರೆಕ್ಟರ್ಸಿಗೆ ಬಿಟ್ಟಿರೋದು. ಅದರಲ್ಲಿ ನಾನು ಇನ್ವಾಲ್ವ್ ಆಗೋದಿಲ್ಲ. ಸೊ ನನ್ನ ಭಾಗ ಏನಿದೆ ಸಿನಿಮಾದಲ್ಲಿ ಅದ್ರ ಬಗ್ಗೆ ಮಾತ್ರ ಮ್ಯಾನೇಜರ್ಸು, ನಮ್ಮ ಮ್ಯಾನೇಜರು, ಪ್ರೊಡಕ್ಷನ್ ಮ್ಯಾನೇಜರು ಎಲ್ಲ ಮಾತುಕತೆನಲ್ಲಿದ್ದಾರೆ.
ಇಲ್ಲಿವರೆಗೂ ಎಷ್ಟು ಪರ್ಸೆಂಟ್ ಶೂಟಿಂಗ್ ಆಗಿದೆ, ನಿಮ್ಮ ಪಾತ್ರದ ಎಷ್ಟು ಭಾಗ ಶೂಟಿಂಗ್ ಬ್ಯಾಲೆನ್ಸ್ ಇದೆ, ಎಷ್ಟು ದಿನಗಳ ಕಾಲ ಅನ್ನುವಂಥದ್ದು?
ನಾನು ಅದೇ ಹೇಳಿದ್ನಲ್ಲ, ನಂದೊಂದು 30% ಶೂಟ್ ಆಗಿದೆ. ಇನ್ನೂ ಒಂದು 16 ಡೇಸ್ ಶೂಟ್ ಏನೋ ಪೆಂಡಿಂಗ್ ಇದೆ ನಂದು.
ಎಸ್, ಆ್ಯಸ್ ಯೂಶುವಲ್ ನೇರವಾಗಿ ಕೇಳುವಂಥದ್ದಾದರೆ ಈ ಒಂದು Renukaswamy ಕೊಲೆ ಪ್ರಕರಣದ ವಿಚಾರವಾಗಿ Darshan ಸರ್ ಜೈಲಿಗೆ ಹೋಗಿರುವಂಥದ್ದು, ಸೊ ಇದನ್ನ ತಂಡ ಹೆಂಗೆ ರಿಸೀವ್ ಮಾಡ್ತಾ ಇದೆ? ಯಾಕಂದ್ರೆ ಆ ತಂಡದಿಂದ ನೀವೇ ಮೊದಲಿಗರು ಮಾತನಾಡ್ತಾ ಇರುವಂಥದ್ದು, ಒಬ್ಬ ನಿರ್ಮಾಪಕರ ಜೊತೆಗೆ ಡೈರೆಕ್ಟರ್ ಜೊತೆಗೆ ಇದಾದ ನಂತರದ ಬೆಳವಣಿಗೆಗಳನ್ನ ಮಾತನಾಡಿದ್ರೆ ಹೇಗೆ ಅಂತ?
ಸಿ, ಡೆವಿಲ್ ಒಂದು ಪ್ರಾಜೆಕ್ಟು. ಆ ಪ್ರಾಜೆಕ್ಟ್ನ ಲೀಡ್ ಮಾಡ್ತಿರೋದು ಪ್ರಕಾಶ್ ಸರು ಮತ್ತು ಪ್ರೊಡ್ಯೂಸರ್ಸು ಎಲ್ಲ ಇದ್ದಾರೆ. ಅವ್ರದ್ದು ಪ್ರಾಜೆಕ್ಟ್ಗೆ ಮತ್ತು Darshan ಸರ್ಗೆ ಸಂಬಂಧಪಟ್ಟಂಗೆ ಅವ್ರು ಹೇಳಬೇಕು. ಬಟ್ ನನ್ನ ಪ್ರಾಜೆಕ್ಟು, ನಾನು ಮಾಡ್ತಿರೋ project, I am a part of the project. Project ನಂದಲ್ಲ, ನಾನು ಆ ಪ್ರಾಜೆಕ್ಟ್ಗೆ ಒಂದು ಪಾರ್ಟು. ಅದ್ರದ್ದು ಏನೇನು ಡೆವಲಪ್ಮೆಂಟ್ಸ್ ಇದೆ ಅದ್ರ ಬಗ್ಗೆ ನಾನು ಮಾತಾಡೋದಕ್ಕೆ I don't think so I am right person ಅಂದ್ಬಿಟ್ಟು. ಬಟ್ ಅದರ್ ದ್ಯಾನ್ that, ಒಂದು ಇನ್ಸಿಡೆಂಟ್ ನಡೆದಿದೆ, ಆಗಿದೆ, ಆಗಿರೋದು ನಿಜ. ಪ್ರೂವ್ ಆಗಿ ಎಲ್ಲ ಹಿಂಗಿಂಗೆ ಹಂಗಂಗೆ ಏನೇನು ಮಾತುಗಳು ಬರ್ತಿದೆಯೋ ಅದೆಲ್ಲ ಸಾಕ್ಷಿ ಸಮೇತ ಬಂದು ಅದನ್ನು ಜಡ್ಜ್ ಮಾಡೋದಕ್ಕೆ ಕೋರ್ಟು, ಕಾನೂನು, ಪೊಲೀಸವರು ಎಲ್ಲ ಇದ್ದಾರೆ. ನಾವು ಎಷ್ಟು ಅಂತ ಕಮೆಂಟ್ ಮಾಡೋಣ ಸರ್, ಎಷ್ಟು ಅಂತ ಹೇಳೋಣ? ಏನೇ ಹೇಳಿದ್ರು ತಪ್ಪಾಗತ್ತೆ, ಏನೇ ತಪ್ಪು ಹೇಳಿದ್ರು ಅದರದ್ದು ಕಾನ್ಸಿಕ್ವೆನ್ಸಸ್ ನಮಗೇನೆ ಬರೋದು. ಒಂದು ಈಗ ಹೆಂಗಾಗಿದೆ ಅಂದರೆ, ನಮ್ಮ ಇಂಡಸ್ಟ್ರಿನಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಸಿನಿಮಾ ಪ್ರಚಾರಗಳಾಗ್ತಾ ಇಲ್ಲ, ಬರೀ ಈ ನ್ಯೂಸೇ ಓಡ್ತಾ ಇದೆ. ಲವ್ಲಿ ಸಿನಿಮಾ ಚೆನ್ನಾಗಿದೆ, ನಮ್ಮ ಒಂದು ಕೋಟಿ ಅನ್ನೋ ಸಿನಿಮಾ ಚೆನ್ನಾಗಿದೆ, ಎಲ್ಲಿ ಅದ್ರದ್ದು ಸೌಂಡು ಹೊರಗಡೆ ಮೀಡಿಯಾನಲ್ಲಿ ಎಲ್ಲೂ ಬರ್ತಾ ಇಲ್ಲ. ಯಾಕೆ ಇದೊಂದು ಹೈ ಪ್ರೊಫೈಲ್ ಕೇಸ್ ಅಂದ್ಬಿಟ್ಟು ಬರೀ ಇದ್ರ ಬಗ್ಗೆನೇ ಮಾತುಕತೆ ನಡೀತಾ ಇದೆ. ನಾನು ಕೇಳ್ತಿರೋದು, ಈ ಒಂದು 3-4 ದಿನದಲ್ಲಿ 3 ಜನ ಲೇಬರ್ಗಳು ಮರ್ಡರ್ ಆಗಿದ್ದಾರೆ ವಿತಿನ್ 24 ಅವರ್ಸ್. ಒಬ್ಬ ತಾತ ಮೊಮ್ಮಗಳನ್ನ ಸೆಕ್ಷುವಲಿ ಅಸಾಲ್ಟ್ ಮಾಡಿದ್ದಾನೆ. ಅದೆಲ್ಲ ಕೇಸ್ ಅನ್ಸೋದಿಲ್ವಾ? ದೊಡ್ಡ ಕೇಸ್ ಅನ್ಸೋದಿಲ್ವಾ? ಅದು ಕ್ರೈಮೇ ತಾನೆ? ಯಾಕೆ ಅದ್ರ ಬಗ್ಗೆ ಯಾರೂ ಮಾತಾಡ್ತಿಲ್ಲ? ಬೇರೆ ಬರ್ತಾ ಇರೋ ಕ್ರೈಮ್ಗಳೆಲ್ಲ ಹಂಗೆ ಕೊಚ್ಕೊಂಡು ಹೊರ್ಟೋಗ್ಬಿಡ್ತಾ ಇದೆ. ಇದು ಒಂದನ್ನು ಮಾತ್ರ ಇಟ್ಕೊಂಡು ಎಲ್ಲರೂ ಎಲ್ಲ ಕಡೆ ಯಾರು ಏನು ಮಾತಾಡ್ತಾರೆ, ಏನು ಪ್ರಶ್ನೆಗಳು ಬರುತ್ತೆ, ಇವರಿಂದ ಏನು ಉತ್ತರ ಬರುತ್ತೆ, ಅದನ್ನು ವೇಟ್ ಮಾಡಿಕೊಂಡು ಕಮೆಂಟ್ಗಳು ಹಾಕೋರು ಒಂದಷ್ಟು ಜನ, ಅದಕ್ಕೆ ವಿರುದ್ಧವಾಗಿ ಅದಕ್ಕೆ ಪಾಸಿಟಿವ್ ಆಗಿ ಇದೇ ನಡೀತಾ ಇದೆ.
ಆಯಿತು, ಇನ್ಸಿಡೆಂಟ್ ಆಗಿದೆ, ಕೋರ್ಟ್ನಲ್ಲಿದೆ, ಜಡ್ಜ್ಮೆಂಟ್ ಕಾಯೋಣ. ಜಡ್ಜ್ಮೆಂಟ್ ಅದಂತೂ ತಪ್ಪು ಮಾಡೋದಕ್ಕಾಗೋದಿಲ್ಲ. ಸೊ ಜಡ್ಜ್ಮೆಂಟ್ ಬಂದಮೇಲೆ ಯಾವ್ದು ಸರಿ ಯಾವ್ದು ಸುಳ್ಳು ಎಲ್ಲ ಗೊತ್ತಾಗತ್ತೆ, ಎಲ್ಲದಕ್ಕೂ ಒಂದು ಮುಕ್ತಿ ಸಿಗತ್ತೆ. ಅದಾದಮೇಲೆ ಆ ವಿಷಯದ ಬಗ್ಗೆ ಚರ್ಚೆ ಮಾಡ್ಬೋದು. ಇವಾಗ ಸಾಕಷ್ಟು ನಡೀತಾ ಇದೆ, ಅದ್ರ ಚರ್ಚೆಗಳು ಮಾಡೋಣ ಸರ್. ಅಂದರೆ ನಮ್ಮ ಸಿನಿಮಾ ಇಂಡಸ್ಟ್ರಿನಲ್ಲಿ ಸಿನಿಮಾಗಳನ್ನ ನೋಡೋದ್ರ ಬಗ್ಗೆ ಚರ್ಚೆ ಮಾಡೋಣ, ಒಳ್ಳೆ ಸಿನಿಮಾಗಳ ಬಗ್ಗೆ ಚರ್ಚೆ ಮಾಡೋಣ. ಇದು ಒಂದನ್ನು ಇಟ್ಕೊಂಡು ಎಲ್ಲ ಕಡೆ ಅದೇ ಆಗೋಗ್ಬಿಟ್ಟಿದೆ.